Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ನಿಮ್ಮ ಮನೆಗಳಲ್ಲಿ ಏನಾದರೂ ಬಜ್ಜಿ ಮಾಡ್ತಾಯಿದ್ರೆ ಮೆಣಸಿನ್ಕಾಯಿ ಬಜ್ಜಿನ ಫಸ್ಟೇ ಮೆಣಸಿನ್ಕಾಯಿಗೆ ಸ್ವಲ್ಪ ಖಾರದ ಪುಡಿ, ಉಪ್ಪು ಹಾಕಿ ಕಲಸಿ ಒಂದು 5 ನಿಮಿಷ ಆದಮೇಲೆ ಹಿಟ್ಟನ್ನು, ಬಜ್ಜಿ ಹಿಟ್ಟನ್ನು ಈ ಲೋಟದೊಳಗಡೆ ಕಲಸ್ಕೊಂಡು ಈ ರೀತಿ ಅದ್ದಿ ಹಾಕೋದ್ರಿಂದ ಬಜ್ಜಿ ತುಂಬ ಟೇಸ್ಟಾಗಿ, ತುಂಬ ದಪ್ಪವಾಗಿ, ತುಂಬ ಚೆನ್ನಾಗಿ ಬರುತ್ತೆ. ವಿಡಿಯೋಸ್ನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇ ಎಂಡಿಂಗ್ವರೆಗೂ ನೋಡಿ ಅಂತ ಕೇಳ್ಕೊತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ ಎಷ್ಟು ಚೆನ್ನಾಗಿ, ತುಂಬ ಚೆನ್ನಾಗಿ ನೀಟಾಗಿ ಬಜ್ಜಿ ಬರ್ತವೆ. ನೀವು ಕೂಡ ಮನೇಲಿ ಒಂದು ಸಲ ಟ್ರೈ ಮಾಡಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ನಾವು ಚಪಾತಿ ಲಟ್ಟಿಸ್ತೀವಲ್ಲ, ಆ ಲಟ್ಟಣಿಗೆಲಿ ಸ್ವಲ್ಪ ಸ್ವಲ್ಪ ತರ್ತರಿ ಥರ ಆಗ್ತಾನೇ ಇರುತ್ತೆ. ಅಂಥ ಟೈಮಲ್ಲಿ ನೀವೇನು ಮಾಡಿ ಅಂದರೆ, ಗ್ಯಾಸ್ ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಗ್ಯಾಸನ್ನು ಅದರಲ್ಲಿ ಏನು ಮಾಡಬೇಕು ಅಂದರೆ ಸ್ವಲ್ಪ ಈ ರೀತಿ ಮಾಡ್ತಾ ಬರಬೇಕು. ಇದೆಲ್ಲ ಆದಮೇಲೆ ಸ್ವಲ್ಪ ಆಯಲ್ನ ತಗೊಂಡು, ಅಡುಗೆ ಆಯಲ್ನ ಈ ರೀತಿ ಮಸಾಜ್ ಮಾಡಿ ಇದು ಇಡೋದ್ರಿಂದ ಲಟ್ಟಣಿಗೆ ಬೇಗ ಹಾಳಾಗಲ್ಲ ಮತ್ತು ಕುಟ್ಟು ಹಿಡಿಯಲ್ಲ. ತುಂಬ ಚೆನ್ನಾಗಿ ನೀಟಾಗಿ ಸಾಫ್ಟಾಗಿರುತ್ತೆ. ಚಪಾತಿಗಳು ತುಂಬ ಸಾಫ್ಟಾಗಿ ಬರ್ತವೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ನೀವು ಆಶ್ಚರ್ಯ ಪಡುವಂಥ ಟಿಪ್ಸ್ ಇದು. ನೀರಿಂದ ದೀಪನ ಹಚ್ಚುವಂಥ ಟಿಪ್ಸು. ನೀವು ಎಲ್ಲಾದರೂ ಕೇಳಿದ್ದೀರಾ ಅನ್ಕೋತೀನಿ, ಆಶ್ಚರ್ಯ ಆಗುತ್ತೆ ಕೇಳಿದಾಗ. ನೋಡಿ, ನಿಜವಾಗ್ಲೂ ನಾನು ನೀರಿಂದನೇ ದೀಪನ ಹಚ್ಚುವಂಥದ್ದು. ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ನ ನೀರೊಳಗಡೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇದಕ್ಕೆ ಒಂದು ಪ್ಲಾಸ್ಟಿಕ್ದು ಬಾಟಲ್ ಇರುತ್ತಲ್ಲ, ಅದರ ಸ್ವಲ್ಪ ಭಾಗನ ತೊಗೊಂಡು ಅದರೊಳಗಡೆ ನೀಟಾಗಿ ಕಟ್ ಮಾಡಿಕೊಂಡು ಅದರೊಳಗಡೆ ಹೋಲ್ ಮಾಡಿ ಅದರೊಳಗಡೆ ಬತ್ತಿನ ಹಾಕಿ ಸ್ವಲ್ಪ ಒಂದು ಅರ್ಧ ಸ್ಪೂನು ಎಣ್ಣೆನ ಈ ದೀಪದೊಳಗಡೆ ಮೇಲೆ ಮಧ್ಯದಲ್ಲಿ ಹಾಕಿ, ಹಾಕಾದ್ಮೇಲೆ ಆ ಬತ್ತಿನ ಅದರೊಳಗಡೆ ಅದ್ದಿ ಇಡೋದು, ಕಸಿಡೋದ್ರಿಂದ ತುಂಬ ಚೆನ್ನಾಗಿ ದೀಪಗಳು ಉರಿಯುತ್ತೆ. ನಿಮ್ಮ ಮನೆಗಳಲ್ಲಿ ಫಂಕ್ಷನ್ಗಳಲ್ಲಿ ಮತ್ತು ಫೆಸ್ಟಿವಲ್ಸ್ಗಳಲ್ಲಿ ಈ ರೀತಿ ಸೆಲೆಬ್ರೇಷನ್ನ ದೀಪಗಳಿಂದ ಮಾಡ್ಕೋಬೋದು. ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನನ್ನ ಚಾನಲ್ನ ಯಾರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ನೋಡಿ, ತುಂಬ ಚೆನ್ನಾಗಿ ಈಗ ದೀಪ ಕಸ್ತಾ ಇದ್ದೀನಿ, ಉರಿಯುತ್ತೆ. ಒಂದು ಹಾಫ್ ಆನ್ ಅವರ್ ಉರಿಯಿತು ದೀಪ. ನಾವು ಎಣ್ಣೆ ಹಾಕಿದಾಗಲೂ ಕೂಡ ಅಷ್ಟೇ ದೀಪ ಉರಿಯುತ್ತೆ, ಅಷ್ಟೇ ಗಂಟೆಗಳ ಕಾಲ. ನೋಡಿ, ನಾನು ನೀರಲ್ಲೂ ಕೂಡ ದೀಪನ ಹಚ್ತಾ ಇದ್ದೀನಿ, ಅಷ್ಟು ಚೆನ್ನಾಗಿ ಉರಿಯುತ್ತೆ. ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಕೊಡೋದು ಮರಿಬೇಡಿ. ನೀವು ಕೂಡ ನಿಮ್ಮ ಮನೆಗಳಲ್ಲಿ ಫಂಕ್ಷನ್ಗಳಲ್ಲಿ ಏನಾದ್ರು ಇದ್ದಾಗ ಈ ರೀತಿ ಸೆಲೆಬ್ರೇಷನ್ ಮಾಡ್ಕೊಳ್ಳಿ. Thank you so much.